ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ ಸ್ವಂತ ವಾಕ್ಯ ರಚಿಸಿ ಬರೆಯುವಂಥ ಐವತ್ತು ಸ್ವಂತ ವಾಕ್ಯ ರಚನೆಯ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಾನು ಸ್ವಂತ ವಾಕ್ಯದಲ್ಲಿ ಮೊದಲನೇದಾಗಿ ನಾನು ನಾನು ಏಳನೇ ತರಗತಿಯಲ್ಲಿ ಓದುತ್ತೇನೆ. ನಿಮ್ಮ ನಿಮ್ಮ ತಂದೆಯವರು ತುಂಬ ಒಳ್ಳೆಯವರು. ದೊಡ್ಡ, ನನ್ನ ಅಕ್ಕ ದೊಡ್ಡವಳು. ಮನೆ, ನಮ್ಮ ಮನೆ ಸುಂದರವಾಗಿದೆ. ಹೋರಾಟ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಸಿಕ್ಕಿತು ಸಿಗಿತ್ತು ಅಥವಾ ಸಿಕ್ಕಿತು ಆಗ್ಬೇಕು, ಸಿಕ್ಕಿತು. ಆಮೇಲೆ ಸ್ವಾತಂತ್ರ್ಯ, ನಮ್ಮ ದೇಶಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವಾತಂತ್ರ್ಯ ಸಿಗಲಾಗಿದೆ. ಪೆನ್ನು, ನನ್ನ ಹತ್ತಿರ ಪೆನ್ನು ಇದೆ. ಪುಸ್ತಕ, ನನ್ನ ಹತ್ತಿರ ತುಂಬ ಪುಸ್ತಕ ಇವೆ. ಮರ, ನಮ್ಮ ಮನೆ ಮುಂದೆ ಮರಗಳಿವೆ. ಅಕ್ಕ, ನನಗೆ ಅಕ್ಕ ಇದ್ದಾಳೆ. ಊರು, ನಮ್ಮ ಊರು ಮಾವಿನಕಟ್ಟಿ. ನಮ್ಮ ನಮ್ಮ ತಮ್ಮನ ಹೆಸರು ಚನ್ನಗೌಡ. ಶಾಲೆ, ನಮ್ಮ ಶಾಲೆಯ ಮುಂದೆ ತೋಟ ಇದೆ. ಕನ್ನಡ, ನಮ್ಮ ಮೊದಲ ಭಾಷೆ ಕನ್ನಡ. ಭರಾಟೆ, ಜಾತ್ರೆಯಲ್ಲಿ ವ್ಯಾಪಾರ ಭರಾಟೆಯಿಂದ ಸಾಗಿತ್ತು. ಸುಧಾರಣೆ, ಸುಧಾರಣೆ ಎಂಬ ಹೆಸರು ಇದೆ. ಸಾರ್ವಭೌಮ, ಅಶೋಕ ಚಕ್ರವರ್ತಿ ಒಬ್ಬ ಶ್ರೇಷ್ಠ ಸಾರ್ವಭೌಮವಾಗಿದ್ದಾನು ವಾಗಿದ್ದನು. ದೌಲತ್ತು, ವಿಜಯನಗರ ಸಾಮ್ರಾಜ್ಯ ದೌಲತ್ತಿನಿಂದ ಕೂಡಿತ್ತು. ಹೊಯ್ದಾಟ, ಕೆಲಸ ಮಾಡುವಾಗ ಹೊಯ್ದಾಡಬಾರದು. ಪಣತೊಡು, ನಮ್ಮ ಸೊಬಗಿನ ನಿಸರ್ಗ ಕಾಪಾಡಲು ಪಣ ತೊಡಬೇಕು. ಅಭಿಮಾನಿ, ನಾನು ನನ್ನ ಗುರುಗಳ ಅಭಿಮಾನಿಯಾಗಿದ್ದೇನೆ. ಸ್ವತಂತ್ರ, ನಾವು ಪ್ರಪಂಚದಲ್ಲಿ ಸ್ವತಂತ್ರವಾಗಿ ಬದುಕಬೇಕು. ವಿಶಾಲ, ನಮ್ಮ ಶಾಲೆ ವಿಶಾಲವಾದ ಸ್ಥಳವಾಗಿದೆ. ನವೀನ, ಪ್ರತಿದಿನವೂ ನವೀನವಾದ ತಂತ್ರಜ್ಞಾನ ಆವಿಷ್ಕರಿಸುತ್ತಿದ್ದಾರೆ. ಕಠಿಣ, ನಾವು ಜೀವನದಲ್ಲಿ ಕಠಿಣ ಪರಿಶ್ರಮದಿಂದ ಮುಂದುವರೆಯಬೇಕು. ಕರುಣೆ, ನಾನು ಪ್ರಾಣಿಗಳಿಗೆ ಕರುಣೆ ತೋರುತ್ತೇನೆ. ತಲೆ, ಎಲ್ಲರಿಗೂ ಒಂದೇ ತಲೆ ಇದೆ. ಕಣ್ಣು, ನನಗೆ ಎರಡು ಕಣ್ಣು ಇವೆ. ಶಿಕ್ಷಕಿ, ನಮ್ಮ ಶಾಲೆಯಲ್ಲಿ ನಾಲ್ಕು ಜನ ಶಿಕ್ಷಕರಿದ್ದಾರೆ. ಶಿಕ್ಷಕ, ನಮ್ಮ ಮನೆ ನಮ್ಮ ಶಾಲೆಯಲ್ಲಿ ಎರಡು ಜನ ಶಿಕ್ಷಕರಿದ್ದ ಶಿಕ್ಷಕಿಯರಿದ್ದಾರೆ. ಬಾಯಿ, ನನಗೆ ಒಂದು ಬಾಯಿ ಇದೆ. ಕಾಲು, ನನಗೆ ಎರಡು ಕಾಲು ಇವೆ. ಕೈ, ನನಗೆ ಎರಡು ಕೈ ಇವೆ. ಕಾಲ್ ಕಾಲುಗಳು ಮೂರು. ಕಾಲ ಅಂದರೆ ಚಳಿಗಾಲ, ಬೇಸಿಗೆಗಾಲ, ಹೌದು, ಮಳೆಗಾಲ, ಕಾಲ, ಚಳಿ ಕಾಲುಗಳು ಅಂದರೆ ಆ ಕಾಲ. ಮತ್ತು ಇಲ್ಲಿ ಬೇರೆ ಬರ್ತೀವಿ, ಕಾಲುಗಳು ಎರಡಿವೆ, ಅದು ಬೇರೆ, ಇದು ಕಾಲ. ಇನ್ನು ಮೂವತ್ತೈದನೇದು ವಿಷಯ. ನಮಗೆ ಏಳು ವಿಷಯ ಇವೆ. ಇಂಗ್ಲೀಷ್ ಇಂಗ್ಲೀಷ್ ಭಾಷೆ ಎರಡನೇ ಭಾಷೆಯಾಗಿದೆ. ಹಿಂದಿ ಭಾಷೆಯು ಮೂರನೇ ಭಾಷೆಯಾಗಿದೆ. ದೇಶ, ನಮ್ಮ ದೇಶ ಭಾರತವಾಗಿದೆ. ಕೆಂಪು, ನನಗೆ ಕೆಂಪು ಬಣ್ಣ ಇಷ್ಟ. ಕೇಸರಿ, ನಮ್ಮ ಧ್ವಜದಲ್ಲಿ ಕೇಸರಿ ಬಣ್ಣವು ಒಂದಾಗಿದೆ. ಅತ್ತೆ, ನನಗೆ ಮೂರು ಜನ ಅತ್ತೆಯರಿದ್ದಾರೆ. ಟಿವಿ, ನಮ್ಮ ಮನೆಯಲ್ಲಿ ಟಿವಿ ಇದೆ. ತೋಟ, ನಮ್ಮ ಶಾಲೆಯ ಮುಂದೆ ತೋಟ ಇದೆ. ಊಟ, ನಮ್ಮ ಮನೆಯಲ್ಲಿ ಊಟ ಚೆನ್ನಾಗಿ ಮಾಡುತ್ತಾರೆ. ನೀರು, ನಮಗೆ ನೀರು ಇಲ್ಲದೆ ಹೋದರೆ ನಾವು ಬದುಕುವುದಿಲ್ಲ.
ದೇವರು, ನಮ್ಮ ಮನೆಯಲ್ಲಿ ದೇವರು ಇದ್ದಾರೆ. ಭೂಮಿ ಮೇಲೆ ಭೂಮಿ ಭೂಮಿ ಮೇಲೆ ನಾವು ಬದುಕುತ್ತೇವೆ. ಸೂರ್ಯ, ಪ್ರಪಂಚಕ್ಕೆ ಸೂರ್ಯನೇ ಬೆಳಕನ್ನು ಕೊಡುತ್ತಾನೆ. ಚಂದ್ರ, ಪ್ರಪಂಚಕ್ಕೆ ಚಂದ್ರ ಒಬ್ಬನೇ. ಫೋನ್, ನಮ್ಮ ಮನೆಯಲ್ಲಿ ಎರಡು ಫೋನುಗಳಿವೆ. ಇಲ್ಲಿಗೆ ಐವತ್ತು ಸ್ವಂತ ವಾಕ್ಯಗಳ ಒಂದು ವಿಡಿಯೋ ಮುಕ್ತಾಯಗೊಳ್ಳುತ್ತದೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆ ಇನ್ನಿತರ ಹೊಸ ಹೊಸ ವಿಡಿಯೋಗಳಲ್ಲಿ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸ್ವಂತ ವಾಕ್ಯಗಳ ರಚನೆ ಅಂದರೆ ಓನ್ sentence in Kannada ಈ ಒಂದು ವಿಡಿಯೋ ಇಷ್ಟವಾದಲ್ಲಿ please like, share, comment. Thank you.